Hi guys, welcome to my channel. ಇವು ತುಂಬ ಜನ ನನ್ನ ಹತ್ರ ಕೇಳ್ತಾರೆ, ನೀವು ಯಾವ ಮೆಟೀರಿಯಲ್ ಯೂಸ್ ಮಾಡ್ತೀರಾ, aari work ಸ್ಟಾರ್ಟ್ ಮಾಡಲಿಕ್ಕೆ ಯಾವುದೆಲ್ಲ ಬೇಕು ಮೆಟೀರಿಯಲ್ ಅಂತ. ಸೊ ಅವರಿಗೋಸ್ಕರ ನಾನು ಈಗ ವಿಡಿಯೋ ಮಾಡ್ತಾ ಇದ್ದೇನೆ. ಸೊ ಫಸ್ಟಿಗೆ ನಮಗೆ ಈ ಟೈಪ್ ಇದ್ದು ರಿಂಗ್ ಬೇಕಾಗ್ತದೆ. ಎಷ್ಟು ಇಂಚಸ್ ಬೇಕಾದರೂ ಆಗ್ಬೋದು, ಸಿಕ್ಸ್ಟೀನ್, ಟ್ವೆಲ್, ಏಯ್ಟೀನ್ ಇಂಚಸ್ ಯಾವುದು ಬೇಕಾದರೂ ಇರ್ತದೆ. ಬಟ್ ನಿಮ್ಮ ಸ್ಟಾರ್ಟಿಂಗ್ ಬಿಗಿನರ್ಸ್ ಆಗಿದ್ರೆ ಫೋರ್ಟೀನ್ ಅಥವಾ ಸಿಕ್ಸ್ಟೀನ್ ನಂಬರ್ ತೊಗೊಳ್ಳಿ, ಯಾಕಂದರೆ ನೆಕ್ಸ್ಟಿಗೆ ಕೂಡ ಯೂಸ್ ಆಗುತ್ತೆ. ಇದು ನಾವು ಕ್ಲಾಸಲ್ಲಿ ಮಾಡಿರುವಂಥ ವರ್ಕ್ ನೋಡಿ. ಸೊ ಈಗ ಫಸ್ಟ್ ಬನ್ನಿ, ನಾವು ಮೆಟೀರಿಯಲ್ ಯಾವುದೆಲ್ಲ ಬೇಕು ಅಂತ ಹೇಳ್ತೇನೆ ನಾನು. ಫಸ್ಟಿಗೆ ಚೈನ್ ಸ್ಟಿಚ್ ಹಾಕಲಿಕ್ಕೆ ನಿಮಗೆ ಈ ಟೈಪ್ ಝರಿ ಥ್ರೆಡ್ ಬೇಕಾಗ್ತದೆ. ಇದರದ್ದು ಹೆಸರು ನೋಡ್ಬೋದು, ಇದು ಡಯಾಲ್ಜಿ ಅಂತ ಒಂದು ಕಂಪೆನಿ ಇದೆ. ನಾನು ಯೂಸ್ ಮಾಡೋದು ಇದೆ. ನಿಮ್ಮ ಶಾಪ್ ನಿಮ್ಮ ಕಡೆ ಯಾವುದು ಸಿಗುತ್ತೆ ಅದು ಯೂಸ್ ಮಾಡ್ಕೊಳ್ಳಿ. ಯಾಕಂದರೆ ನನಗೆ ಇದು ಸ್ವಲ್ಪ ದಪ್ಪ ಬರುತ್ತೆ ಥ್ರೆಡ್, ಹಾಗೆ ಅದಕ್ಕೋಸ್ಕರ ನಾನು ಸೇಮ್ ಇದೇ ಥ್ರೆಡ್ಡನ್ನು ಯೂಸ್ ಮಾಡ್ತೇನೆ ಯಾವಾಗಲೂ. Next measurement tape. Measurement tape ಎಲ್ಲರ ಮನೆಯಲ್ಲಿ ಇರುತ್ತೆ. ಟೈಲರಿಂಗ್ ನೀವು ಕಲಿಯುವುದಾದರೆ ಒಂದು ಟೇಪ್ ಬೇಕಾಗ್ತದೆ, ಯಾಕಂದರೆ ಮೆಷರ್ ಹಾಕಲಿಕ್ಕೆ ಬೇಕೇ ಬೇಕಾಗ್ತದೆ. ಒಂದು ಮೆಷರ್ಮೆಂಟ್ ಟೇಪ್, ಸ್ಕೇಲ್ ಬೇಕಾಗ್ತದೆ. ಚಿಕ್ಕದು ದೊಡ್ಡದಕ್ಕಿಂತ ಸ್ವಲ್ಪ ದೊಡ್ಡ ಸ್ಕೇಲ್ ಇದ್ದರೆ ಬೆಟರ್, ನೆಕ್ಸ್ಟ್ you use ಆಗುತ್ತೆ ನಿಮಗೆ, ವರ್ಕ್ ಮಾಡಲಿಕ್ಕೆ ಯೂಸ್ ಆಗುತ್ತೆ. ಈಗ ಕಲೀಲಿಕ್ಕೆ ಅಲ್ಲ, ನೆಕ್ಸ್ಟ್ ಕೂಡ ಯೂಸ್ ಆಗುತ್ತೆ ನಿಮಗೆ. ಸೊ ಇದು ಚೈನ್ ಸ್ಟಿಚ್ಚಿಗೆ ಮತ್ತು ಮಗ್ಗಮ್ ವರ್ಕಿಗೆಲ್ಲ ಈ ಟೈಪ್ ಮೆಟೀರಿಯಲ್ ಬೇಕಾಗತ್ತೆ. ಅಂದರೆ ನಾನು ಕಂಪನಿ ತೋರಿಸ್ತೇನೆ, ನಿಮ್ಮ ಕ ಸೈಡಲ್ಲಿ ಸಿಗೋದ್ರಾದ್ರೆ ಸಿಗೋದಾದರೆ ತಗೊಳ್ಳಿ. ಇದು ನೋಡಿ ರಾಜ್ ಅಂತ. ನಾನಿದು ಯಾವುದು ಸಿಗುತ್ತೆ ಅದು ತೊಗೊಂಡು ಬರೋದು. ನಾನಿದು ಬ್ರ್ಯಾಂಡ್ ನೋಡಲ್ಲ, ಬಟ್ ನನ್ನ ಹತ್ರ ಇರೋದು ನಾನು ತೋರಿಸ್ತಿದ್ದೇನೆ. ರಾಜ್ ಒಳ್ಳೆ ಕ್ವಾಲಿಟಿ ಇದೆ, ಸಿಲ್ಕ್ ಥ್ರೆಡ್ ಬರುತ್ತೆ. ಮತ್ತು ಇದೊಂದು ರಾಯಲ್ ಅಂತ ನೋಡಿ, ರಾಯಲ್ ಥ್ರೆಡ್ ಅಂತ. ನಾನು ಒಟ್ರಾಶಿ ತೊಗೊಂಡು ಬರ್ತೇನೆ, ಕಂಪನಿ ನೋಡಲ್ಲ, ಬಟ್ ಸಿಲ್ಕ್ ಥ್ರೆಡ್ ಎಲ್ಲ ಸೇಮ್ ಇರುತ್ತೆ, ಹಾಗೇನಿಲ್ಲ. ನಿಮಗೆ ಯಾವುದಾದ್ರೂ ಇಷ್ಟ ಆಯಿತು ಅಂದರೆ ಇದನ್ನೇ ತಗೊಳ್ಳಿ, ಇಲ್ಲಾಂದರೆ ಬೇರೆ ಇದ್ದರೆ ಬೇರೆ ತಗೊಳ್ಳಿ. ನೆಕ್ಸ್ಟ್ ನೋಡಿ ಗಮ್ ಗಮ್ ಬೇಕಾಗ್ತದೆ. ಗಮ್ ಏನು ಬೇಕಾಗ್ತದೆ, ಯಾಕಂದರೆ ಸ್ಟೋನ್ ಎಲ್ಲ ಅಂಟಿಸಲಿಕ್ಕೆ ಗಮ್ ಬೇಕಾಗ್ತದೆ. ನಾನೀಗ ಯಾವ ಮೆಟೀರಿಯಲ್ ತೋರಿಸ್ತೇನೆ ಅಂದರೆ ನಿಮಗೆ ಬಿಗಿನರ್ಸಿಗೆ ಸ್ವಲ್ಪ ಕಡಿಮೆ ಅಮೌಂಟಲ್ಲಿ ಒಂದು ನೂರು ನೂರೈವತ್ತು ರೂಪಾಯಲ್ಲಿ ನೀವು ಸ್ಟಾರ್ಟ್ ಮಾಡೋದಂದರೆ, ಬಿಸ್ನೆಸ್ ಸ್ಟಾರ್ಟ್ ಮಾಡೋದಲ್ಲ, ಬಿಗಿನರ್ಸ್ ಅಂದರೆ ವರ್ಕ್ ಹೇಗೆ ಮಾಡೋದು, ಯಾವುದೆಲ್ಲ ಮೆಟೀರಿಯಲ್ ಬೇಕು ಅಂತ ತುಂಬ ಜನ ಕೇಳ್ತಿದ್ರಿ. ಅದಕ್ಕೆ ನಾನು ಇದರದ್ದು ವಿಡಿಯೋ ಮಾಡಿ ಹಾಕಿದ್ದೇನೆ ನೋಡಿ. ಈ ಟೈಪ್ ಇದು ಇದು ಬೇಸಿಕ್ ಮೆಟೀರಿಯಲ್ ಬೇಕಾಗುತ್ತೆ. ಮತ್ತೆ ನೀವು ಕ್ಲಾಸ್ ಅಟೆಂಡ್ ಮಾಡಿ ಯಾರಾದಾದರೂ ಅಥವಾ ವರ್ಕ್ ಮಾಡಿದ ಮೇಲೆ ನಿಮಗೆ ಗೊತ್ತಾಗುತ್ತೆ ಯಾವುದೆಲ್ಲ ಮೆಟೀರಿಯಲ್ ಬೇಕು ಅಂತ. ನೋಡಿ ಗಮ್ ಬೇಕಾಗುತ್ತೆ. ಇನ್ನು ಕೆಲವರು ಕೇಳ್ತಿದ್ರೆ ನೀವು ಬೀಡ್ಸ್ ಯಾವುದರಲ್ಲಿ ಸ್ಟಿಚ್ ಮಾಡ್ತೀರಾ ಅಂತ. ಕೆಲವರು ಏನು ಮಾಡ್ತಾರೆ ಅಂದರೆ ತ್ರೀ ರುಪೀಸ್ ಫೈವ್ ರುಪೀಸ್ ಇದ್ದು ಏನು ಟೈಲರಿಂಗ್ ಥ್ರೆಡ್ ಬರುತ್ತಲ್ಲ ಅದರಲ್ಲಿ ತಗೊಳ್ತಾರೆ. ಬಟ್ ನಾನು ತಗೊಳ್ಳೋದು ಈ ಥ್ರೆಡ್, ಹಾರ್ಸ್ ಬ್ರ್ಯಾಂಡ್ ಇದ್ದು ನೋಡಿ. ಯಾಕಂದರೆ ಇದರಲ್ಲಿ ನೀವು ಬೀಡ್ಸ್ ಸ್ಟಿಚ್ ಮಾಡಿದರೆ ಕಟ್ಟಾಗಲ್ಲ ಬೀಡ್ಸ್. ಓಕೆ, ಇದು ನಾನು ತಗೊಳ್ತೇನೆ. ಇದು ಬೀಡ್ಸ್ ಸ್ಟಿಚ್ ಮಾಡೋಕ್ಕೆ, ಇದು ಝರಿ ಥ್ರೆಡ್ ಚೈನ್ ಸ್ಟಿಚ್ಚಿಗೆ. ಕನ್ಫ್ಯೂಷನ್ ಕನ್ಫ್ಯೂಸ್ ಆಗಬೇಡಿ.
ಈ ಟೈಪ್. ನೆಕ್ಸ್ಟ್ ಶುಗರ್ ಬೀಡ್ಸ್ ತಗೊಳ್ತೇನೆ. ನೀವು ಬಿಗಿನರ್ಸ್ ಆಗಿದ್ರೆ ಒಂದು ಫಿಫ್ಟಿ ಗ್ರಾಮ್ಸ್ ತಗೊಳ್ಳಿ ಸಾಕು, ಫುಲ್ ಪ್ಯಾಕೆಟ್ ತಗೊಳ್ಳಿಕ್ಕೆ ಹೋಗಬೇಡಿ. ಇದಕ್ಕೆ ಫುಲ್ ಪ್ಯಾಕೆಟ್ಗೆ ತ್ರೀ ಹಂಡ್ರೆಡ್ ರುಪೀಸ್ ಇದೆ, ಬಟ್ ನೀವೊಂದು ಫಿಫ್ಟಿ ಗ್ರಾಮ್ಸ್ ತಗೊಳ್ಳಿ ಸಾಕಾಗುತ್ತೆ ಸ್ಟಾರ್ಟಿಂಗ್. ಇದರದ್ದು ಬ್ರ್ಯಾಂಡ್ ಇದು ಬೇರೆ ಇದೆ, ಬಟ್ ಪ್ರಿಸ್ಟೋ ಬ್ರ್ಯಾಂಡ್ ಅಂತ ಒಂದು ಬರುತ್ತೆ, ಅದು ತಗೊಳ್ಳಿ, ಅದು ಒಳ್ಳೇದಿದೆ. ಮತ್ತು ಈ ಟೈಪಲ್ಲಿ ಕಟ್ ಮಾಡಲಿಕ್ಕೆ ಕತ್ರಿ ಇಲ್ಲದೆ ಈ ಟೈಪ್ ಇದೆ ಯಾವುದಾದ್ರೂ ತಗೊಳ್ಳಿ. ನಾನು ತುಂಬ ಜನರ ವಿಡಿಯೋ ನೋಡಿದ್ದೇನೆ, ತುಂಬ ನೀಡಲ್ ತೋರಿಸ್ತಾರೆ, ಅದು ಬಿಗಿನರ್ಸಿಗೆ ತುಂಬ ಕನ್ಫ್ಯೂಷನ್ ಆಗುತ್ತೆ, ಯಾವುದು ತಗೊಳ್ಬೇಕು, ಯಾವುದ್ರಲ್ಲಿ ಯಾವ್ದು ವರ್ಕ್ ಮಾಡಬೇಕು ಅಂತ. ಯಾವುದು ನೀವು ಟೆನ್ಷನ್ ಮಾಡ್ಕೊಳ್ಬೇಡಿ. ನೀವು ಆರಿ ವರ್ಕಲ್ಲಿ ನೀಡಲ್ ಯೂಸ್ ಮಾಡಬೇಕಾದದ್ದು ಎರಡೇ. ಒಂದು ಈ ಫೋರ್ಟೀನ್ ನಂಬರ್ ತುಲಿಪ್ ನೀಡಲ್, ಇದು ಏನಕ್ಕೆ ಯೂಸ್ ಆಗುತ್ತೆ ಅಂದರೆ ಇಲ್ಲಿ ತೋರಿಸಿದೆ ನೋಡಿ, ಇದು ಈ ಚೈನ್ ಸ್ಟಿಚ್ಚಿಗೆ ಒಂದು ಮಾತ್ರ ಯೂಸ್ ಆಗುತ್ತೆ. ಚೈನ್ ಸ್ಟಿಚ್ಚಿಗೆ ಮತ್ತು ಈ ಟೈಪ್ ಥ್ರೆಡ್ ವರ್ಕಿಗೆಲ್ಲ ಯೂಸ್ ಆಗುತ್ತೆ ಅಷ್ಟೇ. ನೀವು ತುಂಬ ನೀಡಲ್ಸ್ ತಗೊಂಡು ಸುಮ್ಮನೆ ಇದಾಗಬೇಡಿ, ಟೆನ್ಷನ್ ಆಗಬೇಡಿ, ಜಸ್ಟ್ ಇಷ್ಟೇ ತಗೊಳ್ಳಿ. ಒಂದು ಈ ತುಲಿ ಬ್ರ್ಯಾಂಡ್ ಅಂತ ಬರುತ್ತೆ ನೋಡಿ, ತುಲಿ ಬ್ರ್ಯಾಂಡ್ ಅಂತ ಕಾಣ್ತುಂಟ, ಈ ತುಲಿ ಬ್ರ್ಯಾಂಡ್ ಮತ್ತು fourteen zero point five M M needle ಇದೊಂದು ಈ ಟೈಪ್, ಇದು ಐರನ್ ನೀಡಲ್ ಗೊತ್ತಾಯ್ತಾ. ಒಂದು Tulip brand fourteen number needle, ಇನ್ನೊಂದು ಐರನ್ ನೀಡಲ್, ಇದು ಐರನ್ ನೀಡಲ್. ಇಷ್ಟೇ ಎರಡೇ ನೀಡಲ್ ತಗೊಳ್ಳಿ, ಬೇರೆ ಯಾವುದು ತಗೊಳ್ಳಿಕ್ಕೆ ಹೋಗಬೇಡಿ. ಈ ಐರನ್ ನೀಡಲ್ ಯಾವುದಕ್ಕೆ ಯೂಸ್ ಆಗುತ್ತೆ ಅಂದರೆ ಈ ಟೈಪ್ ನಿಮಗೆ ಬೀಟ್ಸ್, ಜರ್ದೋಸಿ ಯಾವುದು ಎಲ್ಲ ಬೀಟ್ಸ್ ಸ್ಟಿಚ್ಚಿಗೂ ಯೂಸ್ ಆಗುತ್ತೆ. ಇನ್ನೊಂದು ಬರುತ್ತೆ ಇದರ ಕೆಳಗಡೆ ವುಡನ್ ಇದ್ದು, ಅದು ತಗೊಳ್ಬೇಡಿ, ಯಾಕಂದರೆ ಸ್ವಲ್ಪ ಟೈಮ್ ಆದಮೇಲೆ ಈ ವುಡನ್ ಇದ್ದು ಬೇಸ್ ಬೇರೆ, ಈ ಮೇಲಿದ್ದು ನೀಡಲ್ ಬೇರೆ ಆಗ್ತದೆ. ಇದು ನೋಡಿ, ಇದು ಫುಲ್ ಅವರು ಏನು ವೆಲ್ಡ್ ಮಾಡಿದಾಗಿದೆ. ಇದೇ ಇದೇ ಟೈಪ್ ತಗೊಳ್ಳಿ. ನೀಡಲ್ ನೀವು ಎರಡೇ ತಗೊಳ್ಬೇಕು, ಅದಕ್ಕಿಂತ ಜಾಸ್ತಿ ನೀಡಲ್ ತಗೊಳ್ಬೇಡಿ, ಎರಡೇ ಸಾಕಾಗತ್ತೆ ಎಲ್ಲ ವರ್ಕಿಗೂ. ಮತ್ತು ನಿಮ್ಮ ಹತ್ರ ಈ ಟೈಪ್ ಇದೊಂದು ಅಪ್ಸರ, ಇದು ಗ್ಲಾಸ್ ಮಾರ್ಕರ್ ವೈಟ್ ಕಲರ್, ಇದು ತಗೊಳ್ಳಿ. ಇದ್ರೆ ತಗೊಳ್ಳಿ, ಇಲ್ಲಾಂದರೆ ಚಾಕಲ್ಲಿ ಬೇಕಾದರೂ ಮಾರ್ಕ್ ಮಾಡ್ಬೋದು. ಇದು ನಿಮಗೆ ನೆಕ್ಸ್ಟ್ ನೆಕ್ಸ್ಟ್ ನಿಮಗೆ ಡಿಸೈನ್ ಎಲ್ಲ ಬಿಡಿಸ್ಲಿಕ್ಕೆ ಯೂಸ್ ಆಗುತ್ತೆ. ಈ ಟೈಪ್ ಇದು ನೋಡಿ, ಹೀಗೆ ಮಾರ್ಕ್ ಬರುತ್ತೆ ನೋಡಿ, ಈ ಟೈಪ್ ಡಿಸೈನ್ ಎಲ್ಲ ಬಿಡಿಸ್ಲಿಕ್ಕೆ ಯೂಸ್ ಆಗುತ್ತೆ. ನೀವು ಯಾರೆಲ್ಲ ಬಿಗಿನರ್ಸ್ ಆಗಿದ್ದೀರಾ, ಯಾರಿಗೆಲ್ಲ aari work ಕಲಿಬೇಕು ಅಂತ ಇದೆ, ಅವರಿಗೆ ಈ ಇಷ್ಟು ಮೆಟೀರಿಯಲ್ ಬೇಕು, ಬೇಸಿಕ್ ಬೇಕು. ಇದಕ್ಕೆ ಜಾಸ್ತಿಯಿಂದ ಜಾಸ್ತಿ ಒಂದು ಟೂ ಹಂಡ್ರೆಡ್ ರುಪೀಸ್ ಒಳಗಡೆ ಆಗ್ಬೋದು, ಒಂದು ಇನ್ನೂರು ರೂಪಾಯಿ ಒಳಗಡೆ ಆಗ್ಬೋದು, ಜಾಸ್ತಿ ಆಗಲಿಕ್ಕಿಲ್ಲ. ನಾನು ಹೇಳೋದು ನೀವು ಸ್ಟಾರ್ಟಿಂಗ್ ಬಿಗಿನರ್ಸ್ ಆಗಿದ್ದರೆ ಜಾಸ್ತಿ ಐಟಮ್ ಜಾಸ್ತಿ ಅಮೌಂಟ್ ಹಾಕ್ಲಿಕ್ಕೆ ಹೋಗಬೇಡಿ. ಒಂದು ವೇಳೆ ನೀವು ಮಿಡ್ಲಲ್ಲಿ ಇಂಟ್ರೆಸ್ಟ್ ಇಲ್ಲ ಅಂತ ಬಿಟ್ಟರೆ ಅದು ಅಮೌಂಟ್ ಕೂಡ ವೇಸ್ಟ್, ನಿಮ್ದು ಐಟಮ್ ಕೂಡ ವೇಸ್ಟ್. ಸೊ ಅದಕ್ಕೆ ಏನು ಮಾಡಿ ಅಂದರೆ ಒಂದು ಇನ್ನೂರು ರೂಪಾಯಿ ಒಳಗಡೆ ಇದ್ದು ನಾನು ಐಟಮ್ ತೋರಿಸಿದ್ದೇನೆ. ಇದು ಫಿಫ್ಟಿ ಗ್ರಾಮೇ ತಗೊಳ್ಳಿ, ಜಾಸ್ತಿ ತಗೊಳ್ಳಿಕ್ಕೆ ಹೋಗಬೇಡಿ. ಇದರಲ್ಲಿ ಗಮ್ ಇನ್ನೊಂದು ಬರುತ್ತೆ, ಚಿಕ್ಕದು ಬರುತ್ತೆ, ಅದು ತಗೊಳ್ಳಿ ಬೇಕಾದ್ರೆ. ಇಷ್ಟು ದೊಡ್ಡ ತಗೊಳ್ಬೇಡಿ, ಚಿಕ್ಕದು ಬರುತ್ತೆ, ಅದು ತಗೊಳ್ಳಿ. ಓಕೆ ಓಕೆ ಅಲ್ಲ ಫ್ರೆಂಡ್ಸ್, ಗೊತ್ತಾಯ್ತಲ್ಲ ನಿಮ್ಗೆ ಯಾವುದೆಲ್ಲ ಮೆಟೀರಿಯಲ್ ಅಂತ. ಸೊ ಈ ವಿಡಿಯೋ ತುಂಬ ಜನ ಕೇಳ್ತಿದ್ರಿ ಯಾವುದೆಲ್ಲ ಮೆಟೀರಿಯಲ್, ಅದಕ್ಕೋಸ್ ಅವರಿಗೋಸ್ಕರ ಮಾಡಿದ್ದೇನೆ. ಯಾರೆಲ್ಲ ಹೊಸತಾಗಿ ನೋಡ್ತಾ ಇದ್ದೀರಾ ಅವರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಯೂಸ್ಫುಲ್ ಅಂತ ಅನಿಸಿದ್ರೆ ಒಂದು ಲೈಕ್ ಕೊಡಿ, ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. Thank you, bye.